ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಂಜೀವ್ ಕುಮಾರ್. ಇಂದು ಏನು ತಿಳಿದುಕೊಳ್ಳೋಣಪ್ಪ ಅಂದ್ರೆ ಸರ್ಕಾರಿ ಪದವೀಧರರ ಪ್ರಾಥಮಿಕ ಶಾಲಾ ಶಿಕ್ಷ ಶಿಕ್ಷಕರ ಸಂಬಳ ಎಷ್ಟು ಅಂತ ತಿಳಿದುಕೊಳ್ಳೋಣ. ಹಾಗಾಗಿ ಮತ್ತು ಅವರಿಗೆ ಸಿಗುವಂಥ ರಜೆಗಳೆಷ್ಟು, ಮತ್ತು ಅವರಿಗೆ ದೊರೆಯುವಂಥ ಮತ್ತು ಸೌಲಭ್ಯಗಳೇನು, ಮತ್ತು ಅವರು ಒಂದು ವರ್ಷದಲ್ಲಿ ಎಷ್ಟು ರಜೆ ತೆಗೆದುಕೊಳ್ತಾರೆ, ಪ್ರತಿಯೊಂದನ್ನು ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ಸರ್ಕಾರಿ ಪದವೀಧರರ ಪ್ರಾಥಮಿಕ ಶಾಲಾ ಶಿಕ್ಷಕರು ಪಡೆಯುವ ಸಂಬಳವೆಷ್ಟು, ಮತ್ತು ಏನಪ್ಪ ಅಂದ್ರೆ ಅವರಿಗೆ ಸಿಗುವ ರಜೆಗಳೆಷ್ಟು, ಮತ್ತು ಅವರು ಯಾವ ದರ್ಜೆಯ ನೌಕರರಾಗಿರುತ್ತಾರೆ ಮತ್ತು ಅವರಿಗೆ ಯಾವ ರೀತಿ ನೇಮಕ ಮಾಡ್ತಾರೆ, ಅವರಿಗೆ ಇರುವಂಥ ಅರ್ಹತೆಗಳು, ಅಂದರೆ ಆ ಹುದ್ದೆಗೆ ಸೆಲೆಕ್ಷನ್ ಆಗಬೇಕಾದ್ರೆ ಅದಕ್ಕೆ ಏನು ಅರ್ಹತೆ ಇರಬೇಕು ಅಂತ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅವ್ರಿಗಿರೋ ಒಟ್ಟು ಬೇಸಿಕ್ ಸ್ಯಾಲ್ರಿ ಎಷ್ಟಪ್ಪ ಅಂದ್ರೆ ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇರುತ್ತದೆ. ಅಂದರೆ ಎಷ್ಟಪ್ಪ ಅಂದರೆ ಇದು ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು. ಅಂದರೆ ಈಗ ಪ್ರಾರಂಭದಲ್ಲಿ ಏನು ಸೆಲೆಕ್ಷನ್ ಆಗ್ತಾರಲ್ಲ ಶಿಕ್ಷಕರು, ಅವರಿಗೆ ಸ್ಟಾರ್ಟ್ ಎಷ್ಟಾಗ್ತದೆ ಬೇಸಿಕಪ್ಪ ಅಂದ್ರೆ ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು. ನೆಕ್ಸ್ಟ್ ಎಲ್ಲಿವರೆಗೆ ಬೇಸಿಕ್ ಅಂದರೆ ಎಂಬತ್ತ್ಮೂರು ಸಾವಿರದ ಏಳ್ನೂರವರೆಗೆ ಅವರ ಬೇಸಿಕ್ ಇರ್ತದೆ ಸ್ನೇಹಿತರೆ. ನೋಡೋಣ ಮುಂದೆ ಆ ಬೇಸಿಕನ್ನು ಬಿಟ್ಟು ಅವರಿಗೆ ಸಿಗುವಂಥ ಅಡಿಷ್ನಲ್ ಅಡಿಷ್ನಲ್ ಇನ್ನೂ ಸ್ಯಾಲ್ರಿ ಏನೇನು ಇರ್ತದೆ ಅಥವಾ ಭತ್ಯೆಗಳು ಏನಪ್ಪ ಅಂದ್ರೆ ಒಂದು ತುಟ್ಟಿ ಭತ್ಯೆ ಅಂತ ಸಿಗ್ತದೆ. ಅದು ಏ ಅದು ಏನಪ್ಪ ಅಂದ್ರೆ ಇದಕ್ಕೆ ಡಿ ಎ ಅಂತೀವಿ. ಅಂದರೆ ಐದು ಸಾವಿರದ ಐದುನೂರ ಎಂಬತ್ತು. ಎಷ್ಟು? ಐದು ಸಾವಿರದ ಐದುನೂರ ಎಂಬತ್ತು. ಮತ್ತು ಮನೆಯ ಬಾಡಿಗೆ ಅಂದರೆ H R A house rent allowance, ಮನೆ ಮನೆಯ ಬಾಡಿಗೆ ಎಷ್ಟಪ್ಪ ಅಂದ್ರೆ ಮೂರು ಸಾವಿರದ ನಾಲ್ಕುನೂರ ಹದಿನಾರು ರೂಪಾಯಿ. ಮತ್ತು ವೈದ್ಯಕೀಯ ಭತ್ಯೆ ಮೆಡಿಕಲ್ ಅಲೌನ್ಸ್ ಎಷ್ಟು ಇರ್ತದಪ್ಪ ಅಂದ್ರೆ ಐದು ನೂರು ರೂಪಾಯಿ ಇರ್ತದೆ ಸ್ನೇಹಿತರೆ. ಮುಂದೆ ಏನಪ್ಪ ಅಂದರೆ ಇದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ಅಂಗವೈಕಲ್ಯ ಹೊಂದಿರುವಂಥ ಶಿಕ್ಷಕರಿಗೆ ಇದು ವಿಶೇಷ ಭತ್ಯೆ ಅದ ಎರಡು ಸಾವಿರದ ಏಳ್ನೂರ ಮೂವತ್ತ್ಮೂರು. ಅಂದರೆ ಇದು ಯಾವ ರೀತಿ ಕೊಡ್ತಾರಂತಂದ್ರೆ ಅವರ ಬೇಸಿಕ್ ಇರ್ತದಲ್ಲ, ಬೇಸಿಕ್ ಸ್ಯಾಲ್ರಿ ಮ್ಯಾಗ ಬೇಸ್ ಬೇಸಿಕ್ ಸ್ಯಾಲ್ರಿ ಮ್ಯಾಗ ಸಿಕ್ಸ್ ಪರ್ಸೆಂಟ್ ಕೊಡ್ತಾರೆ ಸ್ನೇಹಿತರೆ. ಅಂದರೆ ಇವುದು ನಲ್ವತ್ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗ್ತಲ್ಲ ಬೇಸಿಕ, ಅಂಥವ್ರು ಹೊಸದಾಗಿ ಸೇರಿದಂಥ ಶಿಕ್ಷಕರಿಗೆ ಎಷ್ಟು ಇರ್ತದಪ್ಪ ಅಂದ್ರೆ ಇದು ಆರು ಪರ್ಸೆಂಟ್ ಅಂದರೆ ಎರಡು ಸಾವಿರದ ಏಳ್ನೂರ ಮೂವತ್ತ್ಮೂರಾಗಿರ್ತದೆ. ಮತ್ತು ಡಿಡಕ್ಷನ್ ಯಾವ ರೀತಿ ಡಿಡಕ್ಷನ್ ಆಗ್ತದೆ ಅಂದ್ರೆ ಪ್ರತಿಯೊಬ್ಬ ಸರ್ಕಾರಿ ನೌಕರನು ಕೆಲವೊಂದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಇರ್ತದೆ, ಅದಕ್ಕೆ ಕಡ್ಡಾಯವಾಗಿ ಅವರು ಏನು ಮಾಡಬೇಕಪ್ಪ ಅಂದ್ರೆ ಡಿಡಕ್ಷನ್ ಮಾಡಿಸ್ಲೇಬೇಕಾಗಿರ್ತದೆ. ಯಾವುದಪ್ಪ ಅಂದ್ರೆ ಐದು ಸಾವಿರದ ಒಂದು ನೂರ ಹದಿಮೂರು ರೂಪಾಯಿ ನ್ಯಾಷನಲ್ ಪೆನ್ಷನ್ ಸ್ಕೀಮ, ಮತ್ತು ಇ ಜಿ ಐ ಎಸ್ ನಾಲ್ಕುನೂರ ಎಂಬತ್ತು ಮತ್ತು ಕೆ ಜಿ ಐ ಡಿ ಅಂದರೆ ಕರ್ನಾಟಕ ಗೌರ್ಮೆಂಟ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟಿಂದ ಇದು ಐದು ಸಾವಿರ ರೂಪಾಯಿ ಕಟ್ಟಾಗುತ್ತದೆ.
ಟೋಟಲ್ ಡಿಡಕ್ಷನ್ ಬಂದುಬಿಟ್ಟು ಎಷ್ಟಪ್ಪ ಅಂದ್ರೆ ಹತ್ತು ಸಾವಿರದ ಐದುನೂರ ತೊಂಬತ್ತ್ಮೂರು ರೂಪಾಯಿ ಆಗ್ತದೆ. ಹಾಗಾದರೆ ಒಬ್ಬ ಸರ್ಕಾರಿ ಪದವೀಧರರ ಪ್ರಾಥಮಿಕ ಶಾಲಾ ಶಿಕ್ಷಕ ಪಡೆಯುವ ಒಂದು ನೆಟ್ ಸ್ಯಾಲ್ರಿ ಅಥವಾ ಕೈಗೆ ಸಿಗುವಂಥ ಸಂಬಳ ಎಷ್ಟಪ್ಪ ಅಂದ್ರೆ ನೋಡೋಣ. ಕೈಗೆ ಸಿಗುವ ಸಂಬಳ ಎಷ್ಟಪ್ಪ ಅಂದ್ರೆ ನಲವತ್ತ ಏಳು ಸಾವಿರದ ನೂರ ಎಂಬತ್ತಾರು ರೂಪಾಯಿ ಪ್ರತಿಯೊಬ್ಬ ಶಿಕ್ಷಕ. ಅಂದರೆ ಈ ಏನು ಸಿಕ್ಸ್ತ್ ಆರನೇ ಕ್ಲಾಸಿಂದ ಆರು ಏಳು ಎಂಟನೇ ಕ್ಲಾಸ್ವರೆಗೆ ಕಲಿಸುತ್ತಿರುವಂಥ ಶಿಕ್ಷಕರು ಪಡೆಯುವ ಸಂಬಳ ಎಷ್ಟಪ್ಪ ಅಂದ್ರೆ ಇದು ನಲವತ್ತೇಳು ಸಾವಿರದ ನೂರ ಎಂಬತ್ತಾರು ರೂಪಾಯಿ ಆಗಿರುತ್ತದೆ. ನೆಕ್ಸ್ಟ್ ಪ್ರ ನೆಕ್ಸ್ಟ್ ಏನು ಕೇಳಿದ್ದು ಏನು ನೋಡೋಣಪ್ಪ ಅಂದ್ರೆ ಅವರಿಗೆ ಸಿಗುವ ರಜೆಗಳೆಷ್ಟು? ಅವರಿಗೆ ಸಿಗುವ ರಜೆಗಳು ಎಷ್ಟಪ್ಪ ಅಂದ್ರೆ ಸಿ ಎಲ್ ಅಂದರೆ ಸಾಂದರ್ಭಿಕ, ಒಂದು ಸೆಕೆಂಡ್, ಸಾಂದರ್ಭಿಕ ರಜೆ ಮತ್ತು ಇ ಎಲ್ ಇದು ಗಳಿಕೆ ರಜೆ, ಅರ್ನಿಂಗ್ ಲೀವ್ ಗಳಿಕೆ ರಜೆ. ಅಂದರೆ ಇದು ಹದಿನೈದು, ಇದು ಹದಿನೈದು ಇರ್ತಾವೆ. ಅಂದರೆ ಟೋಟಲ್ ಒಬ್ಬ ಶಿಕ್ಷಕ ಪಡೆಯುವ ಒಂದು ವರ್ಷದಲ್ಲಿ ಪಡೆಯುವಂಥ ರಜೆ ಎಷ್ಟಪ್ಪ ಅಂದ್ರೆ ಒಟ್ಟು ಮೂವತ್ತು ರಜೆಗಳು ಪಡೀತಾರೆ. ಅದನ್ನು ಹೊರತುಪಡಿಸಿ ಹೊರತುಪಡಿಸಿ ಬೇಸಿಗೆಯಲ್ಲಿ ಎರಡು ತಿಂಗಳ ರಜೆ ಇರುತ್ತದೆ. ವಿಶೇಷವಾಗಿ ಎರಡು ತಿಂಗಳ ರಜೆ ಮತ್ತು ಹದಿನೈದು ದಿನ ದಸರಾ ರ ದಸರಾ ಹಬ್ಬದ ರಜೆ ಸಿಗ್ತಾವೆ ಸ್ನೇಹಿತರೆ. ಹಾಗಾಗಿ ಟೋಟಲ್ ಮೂವತ್ತು ಪ್ಲಸ್ ಅರವತ್ತು ತೊಂಬತ್ತು, ತೊಂಬತ್ತು ಪ್ಲಸ್ ನೂರ ಐದು ದಿನಗಳು ರಜೆ ತೆಗೆದುಕೊಳ್ಳಬಹುದು. ಅದನ್ನು ಇದನ್ನು ಸಂಡೇ ಅಥವಾ ರವಿವಾರವನ್ನು ಹೊರತುಪಡಿಸಿ ಸಿಗುವಂಥ ರಜೆಗಳು ಸ್ನೇಹಿತರೆ. ಮುಂದೆ ಇವರು ಯಾವ ದರ್ಜೆಯ ನೌಕರರಾಗಿರ್ತಾರಪ್ಪ ಅಂದರೆ ಇವರು ಸಿ ದರ್ಜೆಯ ನೌಕರರು ಆಗಿರ್ತಾರೆ ಸ್ನೇಹಿತರೆ. ನೋಡ್ರಿ, ಮುಂದೆ ಇದು ಯಾವ ರೀತಿ ನೇಮಕಾತಿ ಇರ್ತದ ಅಂದ್ರೆ ಒಂದು ನೇಮಕಾತಿ ಮಾಡ್ಕೋಬೇಕಾದ್ರೆ ಇದು ಇವು ಈ ಕ್ರೈಟೀರಿಯಾ ಏನದ ಅಥವಾ ಈ ಒಬ್ಬ ಶಾಲಾ ಶಿಕ್ಷಕನಾಗಬೇಕಾದ್ರೆ ಯಾವ ಹಂತದ ಪರೀಕ್ಷೆಗಳನ್ನು ಪಾಸ್ ಮಾಡಿದಾಗ ಈ ಏನು ಶಿಕ್ಷಕ ಹುದ್ದೆಯನ್ನು ತಾನು ಪಡ್ಕೋತಾನಪ್ಪ ಅಂದ್ರೆ ಇದು ಮೊಟ್ಟ ಮೊದಲು ಏನಿರ್ತಪ್ಪ ಅಂದ್ರೆ ಟಿ ಇ ಟಿ ಅಂತ ಇರ್ತದೆ. T E T T E T ಅಂದರೆ teacher eligibility teacher eligibility test ಅಥವಾ ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಥವಾ ಸಾರಿ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಇದು ಎಷ್ಟು ಮಾರ್ಕ್ಸಿಂದ ಇರ್ತದಪ್ಪ ಅಂದ್ರೆ ನೂರ ಐವತ್ತು ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಅದರಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಾವು ಎಲಿಜಿಬಲ್ ಆಗ್ತೀವಿ ಅಂದರೆ ಇದು ನೆಕ್ಸ್ಟ್ ಇದು ಒಂದನೇ ಹಂತ, ಹಂತ ಒಂದು. ಎರಡನೇ ಇದಕ್ಕೆ ಎಷ್ಟು ತೊಗೋಬೇಕಪ್ಪ ಅಂದ್ರೆ ಎಂಬತ್ತ್ಮೂರು ಮಾರ್ಕ್ಸ್ದು ಅಂದರೆ ಎಸ್ ಸಿ ಎಸ್ ಟಿ ಮತ್ತು ಸಿ ಒನ್ ಅಂದರೆ ಕ್ಯಾಟಗರಿ ಒನ್ ಅಭ್ಯರ್ಥಿಗಳು ಎಂಬತ್ತ್ಮೂರು ತೊಗೋಬೇಕು. ಜನರಲ್ ಅಭ್ಯರ್ಥಿಗಳು ಎಷ್ಟು ತೊಗೋಬೇಕಪ್ಪ ಅಂದ್ರೆ ತೊಂಬತ್ತು ಅಂಕಗಳು ಕಡ್ಡಾಯವಾಗಿ ಎಲಿಜಿಬಲ್ ಆಗಬೇಕಾದ್ರೆ ಇಷ್ಟು ಅಂಕಗಳು ಜನರಲ್ ಅಭ್ಯರ್ಥಿ ತೊಂಬತ್ತು. ಇಷ್ಟು ಅಂಕಗಳು ತೆಗೆದುಕೊಂಡಾಗ ನಾವೇನು ಮಾಡ್ತೀವಪ್ಪ ಅಂದ್ರೆ ಸಿ ಇ ಟಿ ಪರೀಕ್ಷೆ ಅಂದರೆ ಎರಡನೇ ಹಂತದ ಪರೀಕ್ಷೆಗೆ ನಾವೇನಾಗ್ತೀವಪ್ಪ ಅಂದ್ರೆ ಎಲಿ ಎಲಿಜಿಬಲ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸಿ ಇ ಟಿ ಯಾವ ಯಾವ ಪ್ಯಾಟರ್ನ್ ಇರ್ತದಪ್ಪ ಅಂದ್ರೆ ಇಲ್ಲಿ ಒಂದು second, C E T C E T total ಎಷ್ಟಪ್ಪ ಅಂದ್ರೆ ಫೋರ್ ಹಂಡ್ರೆಡ್ ಮಾರ್ಕ್ಸ್ ಅಂಕದ ಅಂಕ ಇರ್ತವೆ. ಫೋರ್ ಹಂಡ್ರೆಡ್ ಮಾರ್ಕ್ಸ್ ಅಥವಾ ನಾಲ್ಕುನೂರು ಅಂಕಗಳಲ್ಲಿ ನೂರ ಐವತ್ತು ಅಂಕಗಳು ಯಾವುದಕ್ಕೆ ಇರ್ತವಪ್ಪ ಅಂದ್ರೆ ಒಂದು ಜನರಲ್ ಜಿ ಕೆ ಪ್ರಶ್ನೆ ಪತ್ರಿಕೆ ಇರ್ತದೆ. ನೂರ ಐವತ್ತು ಅಂಕ ಎದಕ್ಕೆ ಇರ್ತವಪ್ಪ ಅಂದ್ರೆ ನಾವು ತೆಗೆದುಕೊಂಡ ಡಿಗ್ರಿಯಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಆಪ್ಷನಲ್ ಸಬ್ಜೆಕ್ಟ್ ಯಾವ್ದು ಇರ್ತದಲ್ಲ ಅದು ನೂರ ಐವತ್ತು ಅಂಕ ಇರ್ತದೆ. ಮತ್ತು ಹಂಡ್ರೆಡ್ ಮಾರ್ಕ್ಸ್ ಹಂಡ್ರೆಡ್ ಮಾರ್ಕ್ಸ್ ಯಾವ್ದು ಇರ್ತಪ್ಪ ಅಂದ್ರೆ ಒಂದು ಕನ್ನಡ ಗ್ರಾಮರ್ ಅಂದ್ರೆ ಗಾದೆ ಮಾತುಗಳು ಬರೆಯೋದು ಮತ್ತು ಎಸ್ಸೇ ರೈಟಿಂಗ್ ಬರೆಯೋದು ಮತ್ತು ಏನಂತಾರೆ ಗ್ರಾಮರದ ಪರಿಪೂರ್ಣವಾದ ಒಂದು ನಾಲೆಡ್ಜನ್ನು ಇದರಲ್ಲಿ ಅಳಿತಾರೆ. ಅಂದರೆ ಒಟ್ಟು ನಾಲ್ಕುನೂರು ಅಂಕಗಳಾಯಿತು. ಈ ನಾಲ್ಕುನೂರು ಅಂಕಗಳನ್ನು ಹೆಂಗೆ ಕನ್ಸಿಡರ್ ಮಾಡ್ತಾರಪ್ಪ ಅಂದ್ರೆ ಈ ನಾಲ್ಕುನೂರು ಅಂಕಗಳು ಐವತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಮತ್ತು ನಾವು ತೆಗೆದುಕೊಂಡ ಬಿ ಎಡ್ ಮತ್ತು ಪಿ ಯು ಸಿ ಮತ್ತು ಏನಪ್ಪ ಅಂದ್ರೆ ಡಿಗ್ರಿಯಲ್ಲಿ ತೆಗೆದುಕೊಂಡ ಅದು T E T, B Ed ಮತ್ತು ಟಿ ಇ ಟಿಯಲ್ಲಿ ತೆಗೆದುಕೊಂಡಂಥ ಮಾರ್ಕ್ಸ್ಗಳು ಫಿಫ್ಟಿ ಪರ್ಸೆಂಟ್ ಕನ್ಸಿಡರ್ ಮಾಡಿ ಹಂಡ್ರೆಡ್ ಮಾರ್ಕ್ಸ್ ಟೋಟಲ್ ಏನು ಮಾಡ್ತಾರೆ ಅದು ಫಿಫ್ಟಿ ಇದು ಫಿಫ್ಟಿ ಮಾಡಿ ಟೋಟಲ್ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸಿಗೆ ಕನ್ವರ್ಟ್ ಮಾಡ್ತಾರೆ ಸ್ನೇಹಿತರೆ. ಈ ಹಂಡ್ರೆಡ್ ಮಾರ್ಕ್ಸ್ನಲ್ಲಿ ಅಂಕಗಳ ಆಧಾರದ ಮೇಲೆ ಒನ್ ಇಷ್ಟು ತ್ರೀ ದಾಖಲಾತಿ ದಾಖಲಾತಿ ಪರಿಶೀಲನೆ ದಾಖಲಾತಿ ಪರಿಶೀಲನೆಗೆ ಏನು ಮಾಡ್ತಾರೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಈ ದಾಖಲಾತಿ ಪರಿಶೀಲನೆ ಆದ ನಂತರ ಒನ್ ಇಷ್ಟು ಒನ್ ನಂತರ ಏನಪ್ಪ ಅಂದ್ರೆ ಒನ್ ಇಷ್ಟು ಒನ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡುಗಡೆ ಮಾಡ್ತಾನೆ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡುಗಡೆ ಆದ ನಂತರ ಏನಾಗ್ತದಪ್ಪ ಅಂದ್ರೆ ಒಂದು ಸಿಂಧುತ್ವ ತೆಗೆಸ್ಬೇಕು. ಸಿಂಧುತ್ವ ತೆಗೆದ ಬಳಿಕ ಏನಾಗ್ತದಪ್ಪ ಅಂದ್ರೆ ಏನು ಸಿಂಧುತ್ವ ತೆಗೆದ ನಂತರ ಒಂದು ಠಾಣಾ ವೆರಿಫಿಕೇಷನ್, ಪೊಲೀಸ್ ಸ್ಟೇಷನ್ ವೆರಿಫಿಕೇಷನ್ ಬರ್ತದೆ. ವೆರಿಫಿಕೇಷನ್ ಎಲ್ಲ ಅಷ್ಟ ನಮ್ಮ ದಾಖಲಾತಿಗಳು ಸರಿಯಾಗಿದ್ದು ಮತ್ತು ವೆರಿಫಿಕೇಷನ್ ಅಂದರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಎಲ್ಲ ಪೊಲೀಸ್ ಸ್ಟೇಷನಿಂದ ಕರೆಕ್ಟಾಗಿತ್ತು, ನಮ್ಮಲ್ಲಿ ಯಾವುದೇ ಒಂದು ಕ್ರಿಮಿನಲ್ ಕೇಸ್ ಇರಲಿಲ್ಲ ಅಂದ್ರೆ ಅಲ್ಲಿ ನಾವು ಈಸಿಯಾಗಿ ಏನಾಗ್ಬೋದು ಅಂದರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನಮಗೆ ಸಿಗ್ತದೆ. ಅದಾದ ನಂತರ ಏನಾಗ್ತದಪ್ಪ ಅಂದ್ರೆ ನಮಗೆ ಆದೇಶ ಪತ್ರ ದೊರೀತದ, ಅಂದರೆ ಆರ್ಡ್ರ್ ಕಾಪಿ ಮನೆಗೆ ಬರ್ತದೆ ಸ್ನೇಹಿತರೆ. ಮುಂದೆ ನೋಡೋಣ. ಇದು ಇವರಿಗಿರುವಂಥ ಅಥವಾ ಒಬ್ಬ ಸರ್ಕಾರಿ ಪದವೀಧರರ ಅಥವಾ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕನಿಗಿರುವ ಶಿಕ್ಷಕ.